Hi hello friends, welcome back. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನ ಆದಮೇಲೆ ಲಾಂಗ್ ವೀಡಿಯೋನ ಶೇರ್ ಮಾಡ್ತಿದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಹಾಗೆಯೇ ನನ್ನ ವೀಡಿಯೋಸ್ ಅಷ್ಟಾಗಿ ರೆಗ್ಯುಲರಾಗಿ ಬರ್ತಾ ಇಲ್ಲ ಅಂತ ಒಂದು ಕಡೆ ಬೇಜಾರಿದೆ. ಬಟ್ it's okay, ನಾನು ಖಂಡಿತ ಅದನ್ನು ಕನ್ಸಿಸ್ಟೆಂಟಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಆದರೂ ಕೂಡ ನಾನು ಮಿನಿ ವ್ಲಾಗನ್ನು ಶೇರ್ ಮಾಡೋದೇನು ಬಿಟ್ಟಿಲ್ಲ. ನೀವೇನಾದ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ಮಿನಿ ವ್ಲಾಗ್ಸ್ಗೆ ಕೂಡ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಒಂದು ವ್ಯೂವರ್ಸ್ ಆಗಿದ್ದರೆ, ಮೀನ್ಸ್ ಅಂದರೆ ನೀವು ಕೂಡ ವ್ಯೂವರ್ಸ್ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕೂಡ ಶೇರ್ ಮಾಡ್ಬೋದು. ಲಾಂಗ್ ವಿಡಿಯೋನ ಮಾಡಲಿಕ್ಕೆ ನನಗೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸೊ ಇತ್ತೀಚೆಗೆ ಮನೆ ಶಿಫ್ಟಿಂಗ್ ಕೂಡ ಆಗಿದ್ದರಿಂದ ನನಗೆ ಲಾಂಗ್ ವಿಡಿಯೋ ಮಾಡಲಿಕ್ಕೆ ಟೈಮ್ ಆಗಿರಲಿಲ್ಲ. ಹಾಗೆಯೇ ಇದ್ದಂತಹ ಕ್ಲಿಪ್ಸ್ಗಳನ್ನೆಲ್ಲನೂ ಸೇರಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒನ್ ವೀಕಲ್ಲಿ ಏನೇನೆಲ್ಲ ಆಯಿತು ಅನ್ನೋ ಚಿಕ್ಕ ಕ್ಲಿಪ್ಸ್ಗಳನ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನಾವು ಹೊಸ ಮನೆಗೆ ಶಿಫ್ಟ್ ಆಗಿ ಆಗಿದೆ. ಸೊ ನಮ್ಮ ಎಲ್ಲರ ಜೊತೆ ಇನ್ಮೇಲೆ ಆದಷ್ಟು ವ್ಲಾಗ್ಸ್ಗಳನ್ನ ಶೇರ್ ಮಾಡೋಕ್ಕೆ ನಾನು ಕೂಡ ತುಂಬಾ ಎಕ್ಸೈಟ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಆದರೆ ಸ್ವಲ್ಪ ಸಮಯ ಬೇಕು, ಯಾಕಂದರೆ ನಿಮಗೆ ಗೊತ್ತಲ್ವಾ ಮನೆ ಶಿಫ್ಟಿಂಗ್ ಅಂತಂದರೆ ಎಷ್ಟೊಂದು ಕೆಲಸ ಇರುತ್ತೆ ಅಂತ ಹೇಳಿ ಅದು ಒಂದೆರಡು ದಿನದಲ್ಲಿ ಮುಗಿಯುವಂಥದ್ದು ಅಲ್ವೇ ಅಲ್ಲ. ಸೊ ನನಗೂ ಕೂಡ ಅದೇ ರೀತಿ ಆಗಿದೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಎಲ್ಲ ಅರೇಂಜ್ ಆಗಿದೆ. ಬಟ್ ಆದರೂ ಕೂಡ ಇನ್ನೂ ಏನೋ ಅರೇಂಜ್ ಮಾಡಬೇಕು, ಇನ್ನೂ ಏನೋ ಕೆಲಸ ಬಾಕಿ ಇದೆ ಅನ್ನೋ ಒಂದು ಫೀಲಲ್ಲೇ ಇರ್ತೀವಿ ನಾವು ಹೆಣ್ಮಕ್ಳಂತೂ. ಸೊ ಅದರಲ್ಲೂ ಚಿಕ್ಕ ಪುಟ್ಟ ಕೆಲಸಗಳೇ ಟೈಮ್ ತುಂಬಾ ತಗೊಳುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಅದೇ ಒಂದು ರೂಟೀನಲ್ಲಿ ಬ್ಯುಸಿಯಾಗಿರೋದ್ರಿಂದ ಅಷ್ಟಾಗಿ ನಿಮಗೆ ವ್ಲಾಗ್ಗಳನ್ನ ಶೇರ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಬಟ್ ಆದರೂ ಕೂಡ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಯೂಸ್ಫುಲ್ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡೋಣವಾ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಪ್ಲೀಸ್ ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ವೀಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಆಗಿರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಸಬ್ಸ್ಕ್ರೈಬ್ ಅಥವಾ ಸಬ್ಸ್ಕ್ರಿಪ್ಷನ್ ಏನಿರುತ್ತಲ್ವ ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ, ನಮ್ಮನ್ನು ಮೋಟಿವೇಟ್ ಮಾಡುತ್ತೆ ಖಂಡಿತವಾಗ್ಲೂ ಅಂತಲೇ ಹೇಳ್ಬೋದು. ನಮ್ಮಂಥ ಚಿಕ್ಕ ಪುಟ್ಟ ಕಂಟೆಂಟ್ ಕ್ರಿಯೇಟರ್ಗೂ ಕೂಡ ನಿಮ್ಮ ಒಂದು ಹೆಲ್ಪ್ ಇರಲಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಮೇಯ್ನ್ ಕಂಟೆಂಟ್ಗೆ ಬರೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ವೀಕ್ಲಿ ಏನೆಲ್ಲ ಆಗಿದೆಯೋ ಅನ್ನೋ ಕ್ಲಿಪ್ಸ್ಗಳನ್ನ ಹಾಕಿದ್ದೀನಿ. ಅದರ ಜೊತೆ ಸುಮ್ಮನೆ ಹಾಗೆ ನೋಡ್ತಾ ಹೋದರೆ ಅದನ್ನು ಹೇಳ್ತಾ ಹೋದರೆ ನಿಮಗೂ ಕೂಡ ಬೋರ್ ಆಗ್ಬೋದಲ್ವಾ. ಹಾಗಾಗಿ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಮೈಂಡ್ಸೆಟ್ನ ನಾವು control ಮಾಡೋಕ್ಕೆ ಏನೆಲ್ಲ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡ್ಬೋದು, ಹಾಗೆ ಅದನ್ನು ಹೇಗೆ ಮ್ಯಾನೇಜ್ ಮಾಡಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡ್ತಿದ್ದೀನಿ. ಏನಪ್ಪ ಇದು mind set control ಅಂತ ಅಂದ್ಕೊಂಡ್ರೆ? ಹೌದು ಸ್ನೇಹಿತರೆ, ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಲ್ಲಿ ಇದ್ದಾಗ ಮಾತ್ರ ನೀವೇನು ಅಂದ್ಕೊಳ್ತೀರೋ ಅದನ್ನ ಮಾಡೋಕ್ಕಾಗೋದು. ಹಾಗೆ ನಿಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದರಿಂದ ನೀವು ಓವರ್ಕಮ್ ಮಾಡೋಕ್ಕಾಗೋದು. ಅಲ್ಲಿವರೆಗೂ ಕೂಡ ನೀವು ಎಷ್ಟೇ ಅಂದ್ಕೊಂಡ್ರೂ ಕೂಡ ನಿಮ್ಮ ಕೈಲಿ ಅಂದ್ಕೊಂಡಿದ್ದು ಮಾಡೋಕ್ಕಾಗಲ್ಲ. ಹಾಗೆ ಚಿಕ್ಕ ಪುಟ್ಟ ವಿಚಾರಕ್ಕೆ ತುಂಬಾ ಇರಿಟೇಟ್ ಆಗ್ತೀರಾ, ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತೀರಾ. ಸೊ ಈ ಥರ ಎಲ್ಲ ವಿಚಾರಗಳಿರುತ್ತೆ. ಹಾಗಾಗಿ ನಾನು ಹೇಳುವಂತಹ ಸಿಂಪಲ್ ಟಿಪ್ಸ್ಗಳಷ್ಟೇ. ಸೊ ನಾನೇ ನಿಮ್ಮ ಪ್ರಾಕ್ಟಿಕಲ್ ಟಿಪ್ಸ್ಗಳನ್ನ ಹೇಳ್ತಾ ಇಲ್ಲ, ನೀವು ಎಷ್ಟೆಲ್ಲ ಫಾಲೋ ಮಾಡೋಕ್ಕಾಗುತ್ತೋ ಅಂತಹ ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡ್ತಿದ್ದೀನಿ. ಮೊದಲನೇ ವಿಚಾರ ಏನಪ್ಪ ಅಂತಂದರೆ, ನೀವು ಪಾಸ್ಟ್ ಮೆಮೊರೀಸ್ ಏನಿರುತ್ತೆ ಅಲ್ವಾ, ಸೊ ಅದ್ರ ಬಗ್ಗೆ ಯೋಚನೆ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಬೇಕು. ಹೌದು, ಸೊ ಹಿಂದೆ ಏನೋ ಆಗಿರುತ್ತೆ, ಅದು ಒಳ್ಳೇದೇ ಇರಬಹುದು, ಕೆಟ್ಟದ್ದೇ ಇರಬಹುದು. ಒಳ್ಳೇದಾಗಿದ್ದರೆ ಖಂಡಿತ ಥಿಂಕ್ ಮಾಡಿ, ತಪ್ಪೇನಿಲ್ಲ. ಅದು ಇನ್ನು ನಿಮ್ಮ ಎನರ್ಜಿನ ಜಾಸ್ತಿ ಮಾಡುತ್ತೆ, ನಿಮ್ಮನ್ನು ಬೂಸ್ಟಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೆಟ್ಟ ವಿಚಾರ ಆದಾಗ ದಯವಿಟ್ಟು ಅದನ್ನು ತಿರುಗಿಸಿ ಮಡಿಸಿ ಯೋಚನೆ ಮಾಡ್ತಾ ಇರಬೇಡಿ. ಅವಾಗ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮಲ್ಲಿ ಪಾಸ್ಟಲ್ಲಿ ನಡೆದಿರುವಂತಹ ವಿಚಾರಗಳು ನಿಮ್ಮ ಪ್ರೆಸೆಂಟ್ ಹಾಗೆ ಫ್ಯೂಚರ್ ಟೈಮಿಂಗ್ಸನ್ನು ವೇಸ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಹಳೇದೇನಾಗಿದೆ ಅಲ್ವಾ, ಅದು ಆಗೋಗ್ಬಿಟ್ಟಿದೆ, ನೀವಂತೂ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಆಲ್ರೆಡಿ ಆಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಮುಂದೆ ಏನು ಮಾಡಬೇಕು, ಆ ತಪ್ಪನ್ನು ನಾನು ಹೇಗೆ ಅವಾಯ್ಡ್ ಮಾಡಿ ನನ್ನಲ್ಲಿ ನಾನು ಏನು ಬದಲಾವಣೆಗಳನ್ನ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದರೆ ಖಂಡಿತ ಮುಂದೆ ಬರುವಂತಹ ತಪ್ಪನ್ನು ಅಥವಾ ಮುಂದೆ ಬರುವಂತಹ ಕಷ್ಟದ ಸಿಚುವೇಶನನ್ನು ಫೇಸ್ ಮಾಡೋಕ್ಕೆ ನೀವು ರೆಡಿಯಾಗಿರ್ತೀರಲ್ವಾ. ಹಾಗಾಗಿ ಅದು ನನ್ನ ಮೊದಲನೇ ಪಾಯಿಂಟ್ ಆಗಿತ್ತು. ಇನ್ನು ನೆಕ್ಸ್ಟ್ ಒನ್ ಬರೋದಾದರೆ, ಆದಷ್ಟು ನೀವು ಪಾಸಿಟಿವ್ ಸೆಲ್ಫ್ ಟಾಕ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಓಕೆನಾ. ಸೊ ಏನಿದು ಪಾಸಿಟಿವ್ ಸೆಲ್ಫ್ ಟಾಕ್ ಅಂತ ಹೇಳ್ಬೋದು. ಸೊ ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ನೆಗೆಟಿವ್ ಥಾಟ್ಸ್ ಬರ್ತಿದೆ ಅಂತಂದರೆ, ಇಲ್ಲ ನಾನು ಆ ಥರ ಅಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಏನೋ ಒಂದು ಕೆಲಸ ಅಂದ್ಕೊಂಡಿದ್ದೀರಾ, ಅದನ್ನ ಮಾಡಬಾರ್ದು ಮಾಡಬಾರ್ದು ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಮೈಂಡ್ ಸೆಟ್ ಹೇಳ್ತಿದೆ ಅಂದಾಗ, ಆಗ ನೀವು ಅದನ್ನು ನಿಮಗೆ ನೀವು ಪಾಸಿಟಿವ್ ಆಗಿ ಹೇಳ್ಕೊಬೇಕು. ಇಲ್ಲ, ಇವಾಗ ನಾನು ಎದ್ಬಿಟ್ಟು ಹೋಗಿ ಈ ಒಂದು ಕೆಲಸನ ಕಂಪ್ಲೀಟ್ ಮಾಡಿ ಬರ್ತೀನಿ, ಆ ಕೆಲಸ ಕಂಪ್ಲೀಟ್ ಮಾಡಿದಾಗ ನಂಗೆ ತುಂಬಾ ಖುಷಿಯಾಗುತ್ತೆ, ಹಾಗೆ ತುಂಬ ಟೈಮ್ ಕೂಡ ನಾನು ಸೇವ್ ಮಾಡ್ತೀನಿ ನೆಕ್ಸ್ಟ್ ಕೆಲಸಕ್ಕೆ ಅಂತ ಹೇಳಿ ಅನ್ಕೋಬೋದು. ಇಲ್ಲ ನನಗೆ ಅದನ್ನ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ ಅಂತಲೇ ನಾವು ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. ಅಂತಂದರೆ ನಿಮ್ಗೆ ಏನಾಗಿಲ್ಲ ಅದನ್ನ ಆಗಿರೋ ಥರ ಅಂದ್ಕೊಂಡು ನೀವು ಬರೆಯುವಂಥದ್ದು ಒಂದು ಬುಕ್ಕಲ್ಲಿ, ಓಕೆನಾ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಏನೋ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಮಾಡಬೇಕು ಅಂದ್ಕೊಳ್ತಿದ್ದೀರಾ, ಬಟ್ ಆದರೆ ನಿಮಗೆ ತುಂಬಾ ಒಂದು ಕಷ್ಟ ಆಗ್ತಿದೆ ಆ ಕೆಲಸಗಳನ್ನ ಮಾಡಲಿಕ್ಕೆ ಅಂತ ಅಂದಾಗ, ಆವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾನು ಹೇಳೋದು, ನಾನು ಇವತ್ತು ಕಿಚನ್ನ ಡೀಪ್ ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಅಂತ ಬರೆಯೋದ್ರ ಬದಲು ನಾನಿವತ್ತು ಕಿಚನನ್ನು ಡೀಪ್ ಕ್ಲೀನ್ ಮಾಡಿದೆ, ಅದರಿಂದ ನನ್ನ ಮೈಂಡ್ ಫ್ರೀ ಆಯಿತು. ಸೊ ನನಗೆ ಇನ್ನೂ ಅಡುಗೆ ಮಾಡೋಕ್ಕೆ ಸಾರಿ ಅಡುಗೆ ಮಾಡೋಕ್ಕಿರಬಹುದು ಅಥವಾ ನನ್ನ ಒಂದು ಕಿಚನ್ನ ನೋಡಿದಾಗ ನನಗೆ ಎನರ್ಜಿ ಲೆವೆಲ್ ಜಾಸ್ತಿ ಆಗಿದೆ, thank you universe ಅಥವಾ thank you god, ಈ ಥರ ಬರೆಯೋದು. ಸೊ ಇದು ಪಾಸಿಟಿವ್ ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. ಖಂಡಿತ ಇದನ್ನ ಬರೆದು ನೋಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಬರೆದು ಸುಮ್ಮನೆ ಇರೋದಲ್ಲ, ಹಾಗೆ ಬರೆದು ನೆಗೆಟಿವ್ ಆಗಿ ಥಿಂಕ್ ಮಾಡೋದಲ್ಲ, ಅದು ಆಗುತ್ತೆ ಅಂತ ಹೇಳಿ ನೀವು ಕೂಡ ಪಾಸಿಟಿವ್ ಆಗಿ ಬಿಲೀವ್ ಮಾಡಿರಬೇಕು, ಆವಾಗ ಮಾತ್ರ ಖಂಡಿತ ವರ್ಕ್ ಆಗುತ್ತೆ. ನಂತರ ಇನ್ನು ನೆಕ್ಸ್ಟ್ ಟಿಪ್ ಬರೋದಾದರೆ ಜರ್ನಲಿಂಗ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್. ಹೌದು, ಸೊ ಗ್ರ್ಯಾಟಿಟ್ಯೂಡ್ ಅನ್ನೋದಿದೆಯಲ್ಲ, ತುಂಬಾ ಒಂದು ಪಾಸಿಟಿವ್ ಎಫೆಕ್ಟ್ನ ಕೊಡುತ್ತೆ ನಿಮಗೆ ಮೈಂಡ್ಸೆಟ್ಗೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಮೈಂಡ್ಸೆಟ್ control ಮಾಡೋದು ಅಥವಾ ನಮ್ಮ ನೆಗೆಟಿವ್ ಥಾಟ್ಸ್ನ control ಮಾಡೋಕ್ಕೆ ಜರ್ನಲಿಂಗ್ ಹಾಗೇನೆ ಗ್ರ್ಯಾಟಿಟ್ಯೂಡ್ ಅನ್ನೋದು ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ಖಂಡಿತ ನೆಕ್ಸ್ಟ್ ಯಾವ್ದಾದ್ರು ಡೀಟೇಲ್ಡ್ ವಿಡಿಯೋ ಮಾಡ್ತೀನಿ. ಬಟ್ ಜರ್ನಲಿಂಗ್ ಅಂತಲೇ ನೀವು ಏನೇನೆಲ್ಲ ಮಾಡಿದರೆ ಇವತ್ತು ಅಂತ ಹೇಳಿ ಒಂದು ಬುಕ್ಕಲ್ಲಿ ಬರೆಯೋದು. ಹಾಗೆ ಗ್ರ್ಯಾಟಿಟ್ಯೂಡ್ ಅಂದರೆ ನಿಮಗೆ ಇವತ್ತಿನ ದಿನ ಏನೇನೆಲ್ಲ ಸಿಕ್ಕಿದೆ ಅಥವಾ ನಿಮ್ಮ ಲೈಫಲ್ಲಿ ಏನಿದೆ ಅದಕ್ಕೆ thanks ಅಂತ ಹೇಳೋದು. ಫಾರ್ ಎಕ್ಸಾಂಪಲ್, ಇವಾಗ ನನ್ನ ಹತ್ರ ನನಗೆ ಒಂದು ಒಳ್ಳೆ ಲೈಫ್ ಸಿಕ್ಕಿದೆ, ನಾನು ಇವಾಗ ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದೀನಿ, ನನ್ನ ಜೀವನ ನೆಮ್ಮದಿಯಾಗಿದೆ. ಸುಮ್ಮನೆ ಅದನ್ನ ನೆಗೆಟಿವ್ ಆಗಿ ಥಿಂಕ್ ಮಾಡೋದ್ರ ಬದಲು ಏನಿದೆ ಅದಕ್ಕೆ ನೀವು ಪಾಸಿಟಿವ್ ಆಗಿ ಥ್ಯಾಂಕ್ಫುಲ್ ಆಗಿರೋದು.
ಅದಾಗಿದ ನಂತರ ನೀವು ನಿಮ್ಮ ಒಂದು ಕಮ್ಯುನಿಟಿ ಅಥವಾ ನಿಮ್ಮ ಒಂದು ಸರೌಂಡಿಂಗ್ ಪೀಪಲ್ಸ್ ಏನಿರ್ತಾರೆ, ಆದಷ್ಟು ಪಾಸಿಟಿವ್ ಪೀಪಲ್ಸ್ ಹತ್ರ ತುಂಬ ಕನೆಕ್ಟ್ ಆಗಿ ಅಂತಲೇ ಹೇಳ್ತೀನಿ. ಇವಾಗಿನ ಸಿಚುವೇಷನಲ್ಲಿ ಪಾಸಿಟಿವ್ ಪೀಪಲ್ ಎಲ್ಲಪ್ಪ ಸಿಗ್ತಾರೆ ಅಂತ ಹುಡ್ಕೊಂಡು ಹೋಗೋದ್ರ ಬದಲು ನಿಮ್ಮ ಸುತ್ತಮುತ್ತ ಇರೋರ ಹತ್ರನೇ ಪಾಸಿಟಿವ್ ಥಾಟ್ಸ್ ಯಾರಲ್ಲಿ ಜಾಸ್ತಿ ಇರುತ್ತೆ, ಯಾರು ನಿಮ್ಮನ್ನು ಪಾಸಿಟಿವ್ ಆಗಿ ಜಾಸ್ತಿ ಮೋಟಿವೇಟ್ ಮಾಡ್ತಾ ಇರ್ತಾರಲ್ವ, ಅಂಥವ್ರ ಹತ್ರ ಜಾಸ್ತಿ ಕನೆಕ್ಟ್ ಆಗಿ. ಸೊ ಓಕೆನಾ? ತುಂಬ ಜನ ಏನಪ್ಪ ಅಂತಂದರೆ ನಿಮ್ಮನ್ನು ಡಿಮೋಟಿವೇಟ್ ಮಾಡೋರೇ ಸುತ್ತಮುತ್ತ ಇರ್ತಾರೆ. ಏನಪ್ಪ ಅಂತಂದರೆ ನಿಮ್ಮಲ್ಲಿ ಆಲ್ರೆಡಿ ಸಮ್ ನೆಗೆಟಿವ್ ಥಾಟ್ಸ್ ಇರುತ್ತೆ, ನೆಗೆಟಿವ್ ಡೌಟ್ಸ್ ಇರುತ್ತೆ, ಅದನ್ನು ಅವ್ರು ಇನ್ನೂ ಜಾಸ್ತಿ ಮಾಡೋದು. ನನ್ನ ಕೈಲಿ ಯಾಕೋ ಈ ಥರ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಅವ್ರು ಏನಂತಾರೆ, ಅಯ್ಯೋ ಬಿಡು, ಅದೆಲ್ಲ ಎಲ್ಲ ಆಗೋ ಕೆಲಸನ ಅದು, ಅದನ್ನು ಏನು ಮಾಡ್ತೀಯ ಬಿಡು ಅಂತ ಅಂದ್ಬಿಟ್ಟು ನಿಮ್ಮನ್ನು ಇಂದು ಇನ್ನೂ ಕೂಡ ಹಿಂದೆಳೆಯೋಕ್ಕೆ ಅಂತ ಹೇಳಿ ಪ್ರಯತ್ನ ಮಾಡ್ತಾರೆ. ಅಂಥವ್ರ ಹತ್ರ ನೀವು ಸ್ನೇಹ ಮಾಡಿ ಅಂಥವ್ರ ಹತ್ರ ತುಂಬ ಕ್ಲೋಸ್ ಆಗಿದ್ದಾಗ ನೀವು ಇನ್ನೂ ಕೂಡ ಡಿಮೋಟಿವೇಟ್ ಆಗ್ತೀರಾ, ಇನ್ನೂ ಕೂಡ ನೀವು ಆ್ಯಕ್ಟಿವ್ ಆಗೋಕ್ಕೆ ಸಾಧ್ಯನೇ ಆಗಲ್ಲ. ಅದರ ಬದಲಾಗಿ ನಿಮ್ಮ ಜೊತೆ ಯಾರು ಇರ್ತಾರಲ್ವ, ನನ್ನ ಕೈಲಿ ಈ ಥರ ಆಗ್ತಿಲ್ಲ ಅಂತ ಅಂದಾಗ ಅವರು ನಿಮಗೆ ಫಿನಾನ್ಷಿಯಲ್ ಇರ್ಬೋದು ಅಥವಾ ಬೇರೆ ಥರ ಏನು ಸಹಾಯ ಮಾಡ್ತಾರೋ ಬಿಡ್ತಾರೋ, ಬಟ್ ಮಾತಲ್ಲಿ ನಿಮ್ಮನ್ನು ಮೋಟಿವೇಟ್ ಮಾಡೋದಾಗ್ಬೋದು ಅಥವಾ ನಿಮ್ಮ ಒಂದು ಯಶಸ್ಸನ್ನು ಅವರು ಬಯಸ್ತಾ ಇರ್ತಾರೆ. ಅಂಥವ್ರ ಜೊತೆ ಇರಿ. ನೀವು ಮಾಡೋಕ್ಕಾಗ್ತಿಲ್ಲ ಅಂದಾಗ ಚಿಕ್ಕ ಪುಟ್ಟದಾಗಿ ನೀವು ಆ ಟಾಸ್ಕ್ಗಳನ್ನ ಹೇಗೆ ಕಂಪ್ಲೀಟ್ ಮಾಡಬಹುದು, ಏನು ಮಾಡಬಹುದು, ಅಥವಾ ನೀನೊಂದು ರೆಸ್ಟ್ ಮಾಡು, ಆಮೇಲೆ ಕೆಲಸ ಮಾಡು, ಖಂಡಿತ ನಿನ್ನ ಕೈಲಿ ಆಗುತ್ತೆ, ಈ ರೀತಿ ಮೋಟಿವೇಟ್ ಮಾಡೋರು ಖಂಡಿತ ನಿಮಗೆ ಸಿಕ್ಕೇ ಸಿಗ್ತಾರೆ. ಅಂಥವ್ರ ಸಹಾಯನ ತಗೊಳ್ಳಿ ಅಥವಾ ಅಂಥವ್ರ ಸ್ನೇಹನ ಮಾಡಿ. ಆವಾಗ ನಿಮ್ಮ ಮೈಂಡಲ್ಲಿ ಬರುವಂತಹ ನೆಗೆಟಿವ್ ಥಾಟ್ಸ್ ಇರಬಹುದು ಅಥವಾ ನಿಮ್ಮ ಕೈಲಿ ಆಗಲ್ಲ ಅನ್ನುವಂತಹ ವಿಚಾರಗಳನ್ನು ಕೂಡ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಅವರು ನೀವು ಕಂಪ್ಲೀಟ್ ಮಾಡೋಕ್ಕೆ ಅಂಥವ್ರು ಕೂಡ ಸಹಾಯ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಹೆಣ್ಮಕ್ಳು ಈ ತಪ್ಪನ್ನು ಸುಮಾರು ಜನ ಮಾಡ್ತಾನೆ ಇರ್ತಾರೆ. ಇವನ್ ನಾನು ಕೂಡ ಮಾಡ್ತಿರ್ತೀವಿ ಸುಮಾರು ಸಲ. ಕೆಲವೊಂದು ಸಿಚುವೇಶನ್ಸ್ನ ನಮ್ಮ ಕೈಲಿ control ಮಾಡೋಕ್ಕಾಗಲ್ಲ, ಅದನ್ನೆಲ್ಲ control ಮಾಡೋಕ್ಕೆ ಹೋಗೋದು. ಕೆಲವೊಂದು ಸಿಚುವೇಶನ್ಸ್ ಹೇಗೆ ಅಂದರೆ ಗೋ ವಿತ್ the flow ಅನ್ನೋ ಥರ ಸುಮ್ಮನೆ ಇದ್ಬಿಡಬೇಕು. ಅದ್ರ ಬದಲಾಗಿ ಇಲ್ಲ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ, ಅದು ಹಾಗಲ್ಲ, ಹಾಗೆ ಅದು ಸಿಚುವೇಶನ್ ಇರೋದೇ ಹಾಗೆ ಅಂತ ನಮಗೆ ಗೊತ್ತಿರುತ್ತೆ. ಸೊ ಖಂಡಿತ ಪ್ರಯತ್ನ ಮಾಡೋದು ತಪ್ಪಲ್ಲ, ಪ್ರಯತ್ನ ಮಾಡಿ ಕೂಡ ಅದ್ರಲ್ಲಿ ನಮಗೇನು ಸಕ್ಸಸ್ ಸಿಗಲ್ಲ ಅಂತ ನಮಗೆ ಗೊತ್ತಿರುತ್ತೆ. ಬಟ್ ಆದ್ರೂ ಕೂಡ ಮೈ ಮೇಲೆ ಎಳ್ಕೊಂಡು ಕೆಲಸನ ಮಾಡೋದು, ಕೊನೆಗೆ ಅದರಿಂದ ಏನಾದ್ರು ನೋವು ಪಟ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಡಿಮೋಟಿವೇಟ್ ಆಗಿ ಅಥವಾ ನಮ್ಮನ್ನೇ ನಾವು ಸೆಲ್ಫ್ ಬ್ಲೇಮ್ ಮಾಡಿಕೊಂಡು ಅದರಿಂದ ನೋವು ಅನುಭವಿಸಿ ಸುಮ್ಮನಾಗ್ಬಿಡೋದು. ಈ ಒಂದು ತಪ್ಪನ್ನು ಸುಮಾರು ಜನ ಹೆಣ್ಮಕ್ಳು ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಕೆಲವೊಂದು ಸಿಚುವೇಶನ್ಸ್ control ಆಗಿಲ್ಲ ಅಂತ ಅಂದಾಗ ನೀವು ಆದಷ್ಟು ಆ ಒಂದು ವಿಚಾರದಿಂದ ಬ್ರೇಕ್ ತೊಗೊಳ್ಳಿ, ಓಕೆನಾ? ಬ್ರೇಕ್ ತೊಗೊಂಡು ಆದಷ್ಟು ನಿಮ್ಮ ಮೈಂಡ್ಸೆಟ್ನ ನೀವು ಕಾಮ್ ಮಾಡಿಕೊಂಡು ನಂತರ ಅದರ ಬಗ್ಗೆ ಯೋಚನೆ ಮಾಡಿ. ಆವಾಗ ಆ ವಿಚಾರಕ್ಕೆ ತಕ್ಕಂತೆ ಒಂದು ಡಿಸಿಷನ್ ತಗೊಳ್ಳುವಂತಹ ಎಬಿಲಿಟಿ ನಿಮ್ಮಲ್ಲಿ ಬಿಲ್ಡ್ ಆಗಿರುತ್ತೆ. ಖಂಡಿತ ಪೇಷನ್ಸಿಂದ ಇದ್ದಾಗ ಯಾವುದೇ ಕೆಲಸ ಕೂಡ ಆಗದೆ ಇರೋದು ಹಿಸ್ಟ್ರಿಲೇ ಇಲ್ಲ, ಓಕೆನಾ? ಇನ್ನು ನೆಕ್ಸ್ಟ್ ಒನ್ ಏನಪ್ಪ ಅಂದರೆ stop thinking about unwanted and unrelated topics, ಓಕೆನಾ? ಹಾಗಂತಂದರೆ ಬೇಡದೇ ಇರೋ ವಿಚಾರಗಳ ಬಗ್ಗೆ ಸುಮಾರಷ್ಟು ಜನ ಸುಮಾರು ಸಲ ಯೋಚನೆ ಮಾಡ್ತೀವಿ, ಅದು ನಿಮಗೆ ಸಂಬಂಧನೇ ಇರೋದಿಲ್ಲ, ಸರಿನಾ? ಯಾರ್ದೋ ವಿಚಾರ ನಮಗೆ ಯಾಕೆ ಅಲ್ವಾ? ಸೊ ಎಸ್ಪೆಷಲಿ ನೀವು ಸುಮಾರಷ್ಟು ಜನ ನೋಡಿರ್ತೀರ, ಇವಾಗ ಸುತ್ತಮುತ್ತ ಯಾರಿರ್ತಾರೆ ಏನು ಅಂತ ಅಂದ್ಬಿಟ್ಟು. ಸೊ ಅವ್ರು ಬಂದು ಏನೋ ವಿಚಾರ ನಿಮಗೆ ಹೇಳ್ತಾರೆ. ಸೊ ಹೇಳಿದ ತಕ್ಷಣ ನೀವು ಆ ವಿಚಾರನ ಕೇಳಿಸ್ಕೊಳ್ತೀರಾ. ಸೊ ಅಬ್ಸಲ್ಯೂಟ್ಲಿ ಇವಾಗ ಯಾರಾದರೂ ಬಂದು ನಮ್ಮ ಹತ್ರ ಏನಾದ್ರು ಶೇರ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನಾವು ಆ ವಿಚಾರ ಕೇಳೇ ಕೇಳಿಸ್ಕೊಳ್ತೀವಿ ಅಲ್ವಾ, ಕೇಳಿಸ್ಕೊಳ್ದೇ ಇರೋಕ್ಕಾಗಲ್ಲ ಇಲ್ಲ. ಅದರಿಂದ ಅವರಿಗೆಲ್ಲ ಹರ್ಟಾಗ್ಬಿಡುತ್ತು ಅಂತೇಳಿ ಕೇಳಿಸ್ಕೊಳ್ತೀವಿ. ಕೇಳಿಸ್ಕೊಳ್ತೀರ, ಅದನ್ನ ಅಲ್ಲೇ ಬಿಟ್ಟಾಕ್ಬಿಡಬೇಕು. ಇಲ್ಲ ನೀವು ಅದಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು. ನೀವು ಅವ್ರು ಏನೇ ಹೇಳಿದ್ರು ಕೂಡ ರಿಯಾಕ್ಟ್ ಮಾಡದೇ ಇದ್ದಾಗ ಅವ್ರು ನೆಕ್ಸ್ಟ್ ಬಂದು ಆ ಥರ ವಿಚಾರಗಳನ್ನ ನಿಮ್ಮ ಹತ್ರ ಜಾಸ್ತಿ ಶೇರ್ ಮಾಡೋದನ್ನ ಕ ಬಿಟ್ಬಿಡ್ತಾರೆ. ಇಲ್ಲ ನೀವು ಅದಕ್ಕೆ ಜಾಸ್ತಿ ರಿಯಾಕ್ಟ್ ಮಾಡ್ತಾ ಹೋದಷ್ಟು ಕೂಡ ಈಗ ಏನಾಯಿತು ಗೊತ್ತಾ, ಬಾಯಲ್ಲಿ ಹೇಳ್ತೀನಿ, ಅವ್ರ ಮನೇಲಿ ಹಂಗಾಯಿತು, ಅವ್ರದ್ದು ಹಿಂಗಾಯಿತು, ನಮ್ಮ ಮನೆ ತಟ್ಟೆಲೇ ಯಜ್ಞ ಬಿದ್ದಿರುತ್ತೆ ಅಂಥದ್ರಲ್ಲಿ ಪಕ್ಕದ ಮ ಪಕ್ಕದ ಮನೆ ಇದನ್ನು ನೋಡಿ ಕಮೆಂಟ್ ಪಾಸ್ ಮಾಡ್ತಾ ಇರ್ತಾರೆ. ಇಂಥವ್ರು ಸುಮಾರಷ್ಟು ಜನ ಇರ್ತಾರೆ, ನಿಮಗೂ ಕೂಡ ಗೊತ್ತಿರುತ್ತೆ. So mind your own business ಅಷ್ಟೇ. ಸೊ ಇಷ್ಟನ್ನು ನೀವು ಮಾಡ್ಕೊಂಡು ಹೋದಾಗ ನಿಮಗೆ ಲಿಟ್ರಲಿ ಹೇಳ್ತೀನಿ, ಸುಮಾರಷ್ಟು ವಿಚಾರಗಳಲ್ಲಿ ನೀವು ತುಂಬಾ ಬೆಸ್ಟ್ ಆಗ್ತಾ ಹೋಗ್ತೀರಾ. ಯಾಕಂದರೆ ಬೇರೆಯವ್ರನ್ನ ಕರೆಕ್ಷನ್ ಮಾಡೋದ್ರ ಬದಲಾಗಿ ನಿಮ್ಮಲ್ಲಿ ಏನೆಲ್ಲ ಕರೆಕ್ಷನ್ಸ್ ಇದೆ, ಸೊ ನಿಮ್ಮನ್ನು ನೀವು ಯಾವ ಥರ ಯಾವ ವಿಚಾರಗಳಲ್ಲಿ ಇಂಪ್ರೂವ್ ಮಾಡ್ಕೋಬೇಕು ಅದನ್ನು ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಒಂದು ಸೆಲ್ಫ್ ಕೇರ್ ಮಾಡಬೇಕು ಅಂತ ಇರ್ತೀರಾ, ಟೈಮ್ ಇರೋದಿಲ್ಲ, ಅಥವಾ ಬೇರೆ ಏನೋ ಒಂದು ಎಕ್ಸ್ಟ್ರಾ ವರ್ಕ್ಗಳನ್ನ ಕಲಿಬೇಕು ಅಂತ ಇರ್ತೀರಾ. ಫಾರ್ ಎಕ್ಸಾಂಪಲ್ ಟೈಲರಿಂಗ್ ಇರ್ಬೋದು, ಆರಿ ವರ್ಕ್ ಇರ್ಬೋದು, ಕುಚ್ಚಾಕೋದಿರ್ಬೋದು, ಏನೋ ಒಂದು ಕಲಿಬೇಕಂತಿರ್ತೀರ, ಟೈಮ್ ಸಿಗ್ತಿರಲ್ಲ. ಸೊ ಈ ಥರ ಅನ್ವಾಂಟೆಡ್ ವಿಚಾರಗಳಿಗೆ ಟೈಮ್ ಕೊಡೋದನ್ನ ಅವಾಯ್ಡ್ ಮಾಡಿ ನಿಮ್ಮಲ್ಲಿ ನೀವು ಏನು ಇಂಪ್ರೂವ್ಮೆಂಟ್ಸ್ ಮಾಡ್ಬೋದು, ಏನು ಕಲಿಬೋದು ನೀವು, ಈ ಥರ ವಿಚಾರಗಳ ಬಗ್ಗೆ ಗಮನ ಕೊಡಿ. ಆವಾಗ ಖಂಡಿತವಾಗ್ಲೂ ನಿಮ್ಮನ್ನು ನೀವು ಎಷ್ಟೋ ಇಂಪ್ರೂವ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಅದ್ರ ಪ್ರಕಾರ ಹೋಗೋದಾದರೆ ನಿಮ್ಮ ಮೈಂಡಲ್ಲಿ ಬರುವಂತಹ ninety percent negative thoughts control ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಆದಷ್ಟು ಕೂಡ ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಇದ್ದಾಗ ಖಂಡಿತವಾಗ್ಲೂ ಕೂಡ ನಮ್ಮ ಮೈಂಡ್ಸೆಟ್ನ ನಾವು ಆರಾಮಾಗಿ control ಮಾಡ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ಸಲ್ಲಿ ಕೂಡ ಶೇರ್ ಮಾಡಿ, ಓಕೆನಾ? ಸೊ I hope ನಾನು ಹೇಳಿರುವಂತಹ ಇವತ್ತಿನ ಈ ಇಷ್ಟು ಪಾಯಿಂಟ್ಸು ಕೂಡ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಬಹುದು. ಇದರಲ್ಲಿ ಕೆಲವೊಂದು ನಿಮ್ಗೆ ಗೊತ್ತಿರ್ಬೋದು, ಕೆಲವೊಂದು ಗೊತ್ತಿಲ್ಲದೆ ಇರ್ಬೋದು, ಬಟ್ ಆದರೂ ಕೂಡ ಇದು ಒಂದು ರಿಮೈಂಡರ್ ವೀಡಿಯೋ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಸೊ ಹಾಗಂತ ಹೇಳಿ ನಾನೇನು ಹಂಡ್ರೆಡ್ ಪರ್ಸೆಂಟ್ ನನ್ನ ಮೈಂಡನ್ನ control ಮಾಡ್ಕೊಂಡಿದ್ದೀನಿ, ನಾನು ಇದು ಯಾವುದೂ ತಪ್ಪುಗಳನ್ನ ಮಾಡ್ತಾ ಇಲ್ಲ ಅಂತಲ್ಲ. ಖಂಡಿತವಾಗ್ಲೂ ನಾನು ಕೂಡ ಮಾಡ್ತಾ ಇರ್ತೀನಿ, ನಾನು ಕೂಡ ಮನುಷ್ಯನಲ್ವಾ ಅಂದಮೇಲೆ ಆ ತಪ್ಪನ್ನ ಮಾಡೇ ಮಾಡ್ತೀನಿ. ಬಟ್ ಅದನ್ನು ನಾವು ಎಷ್ಟರ ಮಟ್ಟಿಗೆ ಮ್ಯಾನೇಜ್ ಮಾಡ್ತೀವಿ, ಅದನ್ನ ಒಂದು ಪೀಕ್ ಲೆವೆಲ್ಗೆ ಹೋಗದೆ ಬಿಡದೆ ಮ್ಯಾನೇಜ್ ಮಾಡ್ತೀವಿ ಅಲ್ವಾ, ಅದು ಮೇಯ್ನ್ ಆಗುತ್ತೆ, ಓಕೆನಾ? ಸೊ ಯಾಕಂದರೆ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿರೋಕ್ಕಾಗೋದೇ ಇಲ್ಲ. ಸೊ ಆದರೂ ಕೂಡ ನಮ್ಮ ಕೈಲಾದಂತಹ ಕೆಲವೊಂದಷ್ಟು ಪ್ರಯತ್ನಗಳನ್ನು ಮಾಡುವಂತಹ ಕೆಲಸ ಪ್ರತಿದಿನದ ಜೀವನದಲ್ಲಿ ನಡೀತಾನೆ ಇರುತ್ತೆ, ಓಕೆನಾ? ಸೊ ಇದಿಷ್ಟು ಹೇಳ್ತಾ ಸ್ನೇಹಿತರೆ, ಇವತ್ತಿನ ಈ ಒಂದು ಮುಖ್ಯ ವಿಚಾರ ತಮ್ಮೆಲ್ಲರಿಗೂ ಕೂಡ ರೀಚ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಖಂಡಿತ ಯಾರು ಕೂಡ ಡಿಮೋಟಿವೇಟ್ ಆಗಬೇಡಿ, ಎಲ್ಲ ದಿನವೂ ಕೂಡ ಪರ್ಫೆಕ್ಟಾಗಿರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಯಾಕಂದರೆ ಎಲ್ಲರ ಜೀವನದಲ್ಲೂ ಕೂಡ ಏರುಪೇರು ಅನ್ನೋದು ಇದ್ದೇ ಇರುತ್ತೆ. ಏರುಪೇರು ಇದ್ರೇ ನಮ್ಮ ಜೀವನ ಅಲ್ವಾ. ಸೊ ಇಲ್ಲ ಅಂತಂದರೆ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಪಟ್ಟಂತ ಸಿಕ್ಬಿಟ್ರೆ ಅದ್ರ ವ್ಯಾಲ್ಯೂ ನಮಗೆ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ. ಸೊ ಅಂದ್ಕೊಂಡಿದ್ದು ಲೇಟಾಗಿ ಸಿಕ್ಕಾಗ, ನಾವು ಅದನ್ನು ಕಷ್ಟಪಟ್ಟು ಪಡ್ಕೊಂಡಾಗ ಅದ್ರ ಬೆಲೆ ಏನು ಅಂತ ನಮಗೆ ಗೊತ್ತಿರುತ್ತೆ. ಹಾಗೆಯೇ ಮುಂದಿನ ಬರುವಂತಹ ಜೀವನದ ಹೆಜ್ಜೆಗಳಲ್ಲಿ ಯಾವುದೆಲ್ಲ ತಪ್ಪುಗಳನ್ನ ನಾವು ಮಾಡಬಾರ್ದು, ನಮ್ಮ ಜೀವನ ಅಥವಾ ನಮ್ಮ ಲೈಫ್ನ ನಾವು ಹೇಗೆ ಲೀಡ್ ಮಾಡಬೇಕು ಅಂತ ಹೇಳಿ ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ ಹೇಳ ನಾನು ಈ ವಿಚಾರದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಆದಷ್ಟು ಇನ್ಮೇಲೆ ನನ್ನ ಒಂದು ಪ್ರೊಡಕ್ಟಿವ್ ರೂಟೀನನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು. ನಾನು ಕೂಡ ಇಷ್ಟು ದಿನ ಏನಿವೆ ಮನೆ ಶಿಫ್ಟ್ ಮಾಡೋದು ಬಿಡು, ಅದು ಮಾಡೋದು ಬೇಡ, ಇದು ಮಾಡೋದು ಬೇಡ, ಅದು ಇದು ಅಂತ ಹೇಳಿ ಮೈಂಡನ್ನ ಚೇಂಜ್ ಮಾಡ್ಕೊಂಡಿದ್ದೆ. ಬಟ್ ಇವತ್ತಿಂದ ಮೀನ್ಸ್ ಇವಾಗಿಂದ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲನೂ ಒಂದು ಫಿಫ್ಟಿ ಪರ್ಸೆಂಟ್ ನಿಮ್ಮ ಕ ನನಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತ ನೀವು ಕೂಡ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನನ್ನ ಪ್ರೊಡಕ್ಟಿವ್ ರೂಟೀನ್ ಇರ್ಬೋದು, ಅರ್ಲಿ ಮಾರ್ನಿಂಗ್ ರೂಟೀನ್ ಇರ್ಬೋದು, ಖಂಡಿತ ಎಲ್ಲದೂ ಕೂಡ ನಿಮಗೆ ವ್ಲಾಗ್ಸಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಲಾಂಗ್ ವಿಡಿಯೋ ಶೇರ್ ಮಾಡೋಕ್ಕಾಗಿಲ್ಲ ಅಂದರೂ ತೊಗೊಂಡಿರುವಂತಹ ಮಿನಿ ವೀಡಿಯೋ ಕ್ಲಿಪ್ಸ್ಗಳನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಹಾಗೆಯೇ ಬರುವಂತಹ ಮಿನಿ ವ್ಲಾಗ್ಸ್ನ ಮಿಸ್ ಮಾಡದೆ ವಾಚ್ ಮಾಡಿ. ನಾನು ಸಮ್ಟೈಮ್ಸ್ ಶಾರ್ಟ್ಸಲ್ಲಿ ಶೇರ್ ಮಾಡೋದು ಮರ್ತೋಗಿರ್ತೀನಿ ಅಂದಾಗ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೆ ಎನ್ ಡೈರೀಸ್ ಅಂತ ಇದೆ, ಹೇಳ್ತಾ ಇದ್ದೀನಿ, ಕೆ ಎನ್ ಡೈರೀಸ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಿದ್ದೀನಿ. ಅಲ್ಲಿ ಆಲ್ಮೋಸ್ಟ್ ನಿಮಗೆ ಟಿಪ್ಸ್ ಆ್ಯಂಡ್ ಬೇರೆ ಥರ ಮಿನಿ ವ್ಲಾಗ್ಸ್ಗಳನ್ನ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಅಲ್ಲಿ ಕೂಡ ಫಾಲೋ ಮಾಡಿಕೊಂಡು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ, ಓಕೆನಾ? ಸೊ I hope ಇವತ್ತಿನ ಈ ಒಂದು ಪ್ರೊಡಕ್ಟಿವ್ ರೂಟೀನ್ ವೀಡಿಯೋ ಹಾಗೆ ವೀಕ್ಲಿ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದೇ ಥರ ವೀಡಿಯೋಸ್ ನಿಮಗೆ ಬೇಕಿದ್ದಲ್ಲಿ ಬೇರೆ ಯಾವ ಕಂಟೆಂಟ್ ಬೇಕು ಅಂತ ಕೂಡ ನನಗೆ ನೀವು ಡಿ ಎಮ್ ಮಾಡ್ಬೋದು ಅಥವಾ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. Thank you so much for watching. Take care. Bye.